Praise Lord. ದೇವರ ನಾಮದ ಮಹಿಮೆಗಾಗಿ ಮತ್ತೊಂದು ಅವಕಾಶವನ್ನು ದೇವರು ಕೊಟ್ಟಿದ್ದಾರೆ. ಈ ಸಂಜೆಯ ವೇಳೆಯಲ್ಲಿ ದೇವರ ಆತ್ಮನು ನನ್ನ ಹೃದಯದಲ್ಲಿ ಇಟ್ಟಿರುವಂಥ ಮಾತು ಏನು ಅಂತ ಹೇಳಿದ್ರೆ, 1ನೇ ಥೆಸಲೋನಿಕ 3ನೇ ಅಧ್ಯಾಯ 8ನೇ ವಚನ, ನೀವು ಕರ್ತನಲ್ಲಿ ದೃಢವಾಗಿ ನಿಂತಿದ್ದರೆ ನಮಗೆ ಜೀವದ ಕಳೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದರೆ ನೀವು ನಿಂತ್ಕೋಬೇಕು ಎಂಬುದಾಗಿ. ಅಲ್ಲೆಲೂಯ. ನೋಡ್ತಾ ಇರುವಂಥ ನೀನು ಸೇವೆ ಮಾಡುತ್ತಾ ಇರುವುದಾದರೆ, ಸೇವೆ ಮಾಡ್ತಾ ಇರುವಂಥ ಮಗನಾಗಿ ಮಗಳಾಗಿ ಇರುವಂಥವರಾಗಿದ್ದಾರೆ, ವಿಶ್ವಾಸಿಯಾಗಿದ್ದಾರೆ, ಇನ್ನು ಈಗಾಗಲೇ ದೇವರು ನಂಬಿರುವ ಆತರಾಗಿದ್ದಾರೆ. ಒಂದು ಮಾತು ಏನಂತ ಹೇಳಿ, ನೀನು ನಿಂತ್ಕೋ ದೃಢವಾಗಿ. ಸಾಲಗಳು ಹೆಚ್ಚಾಗಿರುವುದರಿಂದ ನಂಬಿಕೆಯಲ್ಲಿ ಕಡಿಮೆ ಆಗುತ್ತಾ ಆಗುತ್ತಾ ಬರ್ತಾ ಇದೆಯಾ? ಇಲ್ಲಾಂದ್ರೆ ರೋಗಗಳು ಜಾಸ್ತಿ ಆಗ್ತಾ, ರೋಗಗಳು ಜಾಸ್ತಿ ನಿನ್ನ ಜೀವಿತದಲ್ಲಿ ಪೀಡಿಸ್ತಾ ಇದ್ರೆ ನಂಬಿಕೆ ಕಡಿಮೆ ಆಗ್ತಾ ಇದೆಯಾ? ಇಲ್ಲಾಂದ್ರೆ ಯಾವುದಾದ್ರೂ ಚುಚ್ಚು ಚುಚ್ಚಿ ಮಾತುಗಳಿಂದ ನಿನ್ನಲ್ಲಿರುವ ನಂಬಿಕೆ ಕಡಿಮೆ ಆಗ್ತಾ ಇದೆಯಾ? ದೇವರ ಆತ್ಮನೇ ಹೇಳ್ತಾ ಇರುವಂತ ಮಾತು, ನಿಂತ್ಕೋ. ದೇವರ ಆತ್ಮನೇ ಹೇಳ್ತಾ ಇರುವಂತ ಮಾತು, ನಿಂತ್ಕೋ. ದೃಢವಾಗಿ ನಿಂತಿದ್ದಾರೆ, ಅದೇ ನಮಗೆ ಕಳೆ ಅಂತೆ, ಜೀವದ ಕಳೆ ಎಂಬುದಾಗಿ ಅಪೊಸ್ತಲನಾಗಿರುವಂತಹ ಪೌಲನು ಥೆಸಲೋನಿಕ ಸಭೆಗೆ ಹೇಳ್ತಾ ಇದ್ದಾರೆ. ಇಂದು ನೀನು ನಿಂತ್ಕೋ, ಹೋರಾಟದಲ್ಲಿಯೋ, ಸಮಸ್ಯೆಯಲ್ಲಿಯೋ, ನಿಂದೆಯಲ್ಲಿಯೋ, ಅವಮಾನದಲ್ಲಿಯೋ, ಪ್ರತಿಯೊಂದು ಸ್ಥಾನದಲ್ಲಿಯೂ ಪ್ರತಿಯೊಂದು ಸ್ಟೇಜಲ್ಲಿಯೂ ನೀನು ನಿಂತ್ಕೋ. ದೇವರ ಆತ್ಮ ನಿನ್ನ ಜೀವಿತದಲ್ಲಿ ಕಾರ್ಯ ಮಾಡ್ತಾ ಇದ್ದಾನೆ. ನಿಜವಾಗ್ಲೂ ನೀನು ನಿಂತ್ಕೊಂಡಿದ್ದೆ ಆದರೆ ದೇವರ ಆತ್ಮನೇ ನಿನ್ನ ಜೀವಿತದಲ್ಲಿ ದೊಡ್ಡ ಕಾರ್ಯವನ್ನ ದೇವರು ಮಾಡಲು ಶಕ್ತನಾಗಿದ್ದಾನೆ. ಎಲಿಯನು ದೇವರ ಸಮ್ಮುಖದಲ್ಲಿ ನಿಂತಿದ್ದ. ಅವನ ಎಲಿಯನನ್ನ ದೇವರ ಆತ್ಮನು ಬಂದು ಎತ್ಕೊಂಡು ಹೊರಟೋಯ್ತು. ಹಾಗೆಯೇ ಕರ್ತನ ಬರೋಣದಲ್ಲಿ ಎತ್ತಲ್ಪಡ್ಬೇಕಂದ್ರೆ ಈವಾಗ ದೇವರಲ್ಲಿ ನೀನು ದೃಢವಾಗಿ ನಿಂತಿರುವಂತ ಮಗನಾಗಿದ್ದಾರೆ, ನೀನು ಕೂಡ ಆತನ ಬರೋಣದಲ್ಲಿ ಎತ್ತಲ್ಪಡ್ತೀಯ. ಇರುವಂತ ಸ್ಥಳದಲ್ಲೇ ದೇವರು ನಿನ್ನನ್ನು ಆಶೀರ್ವಾದಕರವಾಗಿ ನಿಲ್ಲಿಸ್ತಾನೆ. Praise the Lord. God bless you.